ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಚಿಕಾಗೋದಲ್ಲಿ ವಿಜಯ ಪತಾಕೆ ಅನ್ನೋ ಬುಕ್ನ ನಿನ್ನೆ ಅರ್ಧ ಓದಿದೆ. ಅನ್ ಅದನ್ನು ಉಳಿದ ಭಾಗನ ಇವತ್ತು ನೋಡೋಣ. ನೇ ಸ್ವಾಮೀಜಿಗಳು ಹೋಟೆಲ್ನ ಕೋಣೆಗೆ ತಲುಪ್ತಾರೆ. ಕೂಲಿಗಳು ಅವರ ಸಾಮಾನುಗಳನ್ನು ತಂದಿಟ್ಟು ಹೊರಡು ಹೊರಟರು. ಇನ್ನು ಸದ್ಯಕ್ಕೆ ತಮ್ಮನ್ನು ಕಾಡುವವರು ಯಾರೂ ಇಲ್ಲ ಎಂದು ದೃಢವಾದಾಗ ಸ್ವಾಮಿ ಸ್ವಾಮೀಜಿಯವರು ಆ ಪೆಟ್ಟಿಗೆಗಳ ಮಧ್ಯದಲ್ಲೇ ಕುಳಿತು ಗಲಿಬಿಲಿಗೊಂಡ ಮನಸ್ಸನ್ನು ಶಾಂತವಾಗಿಸಿಕೊಳ್ಳಲು ಪ್ರಯತ್ನ ಮಾಡ್ತಾರೆ. ಮರುದಿನ ಬೆಳಿಗ್ಗೆ ಸ್ವಾಮೀಜಿಯವರು ಜಾಗತಿಕ ಮೇಳವನ್ನು ನೋಡಿಕೊಂಡು ಬರಲು ಹೊರಟರು. ಈ ಮೇಳದಲ್ಲಿ ಇಡೀ ಜಗತ್ತಿನ ಅತ್ಯಾಧುನಿಕ ಅನ್ವೇಷಣೆಗಳೆಲ್ಲವನ್ನೂ ಕಾಣಬಹುದಾಗಿತ್ತು. ವಿಶ್ವದ ಎಲ್ಲೆಡೆಗಳಿಂದ ನವನೂತನ ವಸ್ತು ವಿಶೇಷಗಳು, ಶ್ರೇಷ್ಠ ಕಲಾಕೃತಿಗಳು, ಅದ್ಭುತ ಯಂತ್ರ ಸಾಮಗ್ರಿಗಳು ಮತ್ತು ವಿದ್ಯುತ್ ಉಪಕರಣಗಳು ಮೊದಲಾದ ಅಸಂಖ್ಯಾತ ವಸ್ತುಗಳನ್ನು ಇಲ್ಲಿ ಪ್ರದರ್ಶಿಸಲಾಗಿತ್ತು. ಮಾನವನ ಬುದ್ಧಿಶಕ್ತಿಗೂ ಕಲ್ಪನಾಶಕ್ತಿಗೂ ಸಾಕ್ಷಿಯಾದ ಈ ಅನ್ವೇಷಣೆಗಳನ್ನು ಕಂಡು ಸ್ವಾಮೀಜಿಯವರು ಬೆರಗಾದರು. ಈ ಇಡೀ ಪ್ರದರ್ಶನವನ್ನು ಸರಿಯಾಗಿ ನೋಡಲು ಅವರೇ ಹೇಳುವಂತೆ ಏನಿಲ್ಲವೆಂದರೂ ಹತ್ತು ದಿನಗಳಾದರೂ ಬೇಕಿತ್ತು. ಯಾವುದೇ ಉತ್ತಮ ವಸ್ತುವನ್ನು ಆಸ್ವಾದಿಸುವ ಸಾಮರ್ಥ್ಯವನ್ನು, ಅಭಿರುಚಿಯನ್ನು ಹೊಂದಿದ್ದ ಸ್ವಾಮೀಜಿಯವರು ಪ್ರತಿದಿನವೂ ಅಲ್ಲಿಗೆ ಹೋಗುತ್ತಿದ್ದರು. ಅಲ್ಲಿನ ಹಲವಾರು ಪ್ರದರ್ಶನ ಭವನಗಳಿಗೆ ಭೇಟಿಯಿತ್ತು ಪ್ರತಿಯೊಂದು ಪ್ರದರ್ಶಿತ ವಸ್ತುವನ್ನು ಪರಿಶೀಲಿಸಿ ಸಂತೋಷಪಡುತ್ತಿದ್ದರು. ಆದರೆ ಆ ಜನಾರಣ್ಯದ ನಡುವೆ ತಾವು ಒಬ್ಬಂಟಿಗರೆಂಬ ಭಾವನೆ ಅವರ ಮನಸ್ಸಿಗೆ ಬರುತ್ತಿತ್ತು. ಅವರಿಗೆ ಪರಿಚಿತ ಪರಿಚಿತರಾದವರೊಬ್ಬರೂ ಆ ದೇಶದಲ್ಲಿ ಇರಲಿಲ್ಲ. ಅಲ್ಲದೆ ಇಲ್ಲಿನ ಸಾಧಾರಣ ಜನರು ಅವರ ವಿಚಿತ್ರ ಉಡುಗೊರೆಗಳನ್ನು ಕ ಉಡುಗೆ ಉಡುಗೆಯನ್ನು ಕಂಡು ನಾನಾ ರೀತಿಯಲ್ಲಿ ತೊಂದರೆ ಕೊಡುತ್ತಿದ್ದರು. ಒಮ್ಮೆ ಮೇಳದಲ್ಲಿ ಹಿಂದಿನಿಂದ ಯಾವನೋ ಒಬ್ಬ ಅವರ ಪೇಟದ ಅಂಚನ್ನು ಎಳೆದ. ತಿರುಗಿ ನೋಡಿದರೆ ಹಾಗೆ ಮಾಡಿದವನು ಅತ್ಯಂತ ಸಭ್ಯನಂತೆ ಕಂಡ. ಆಶ್ಚರ್ಯದಿಂದ ಸ್ವಾಮೀಜಿ ಹಾಗೇಕೆ ಮಾಡಿದಿರಿ ಎಂದಾಗ ಆ ಮನುಷ್ಯ ತಬ್ಬಿಬ್ಬಾದ. ಇವರಿಗೆ ಇಂಗ್ಲಿಷ್ ಬರುತ್ತದೆಂದು ಅವನು ಊಹಿಸಿರಲಿಲ್ಲ. ಮುಂದೆ ಅವರು ಬಾಸ್ಟನ್ನಿನಲ್ಲಿದ್ದಾಗ ಬೀದಿಯ ಉಡಾಳರು ಕೆಟ್ಟದಾಗಿ ಕೂಗಿ ಅವರನ್ನು ಅಣಕಿಸುತ್ತಿದ್ದರು. ಒಮ್ಮೆಯಂತೂ ದೊಡ್ಡವರು ಚಿಕ್ಕವರು ಸೇರಿದ ಇಂತಹ ಒಂದು ಗುಂಪು ಅವರನ್ನು ಅಟ್ಟಿಸಿಕೊಂಡು ಬಂದಿತು. ಸ್ವಾಮೀಜಿಯವರು ವೇಗವಾಗಿ ಓಡಿ ಕತ್ತಲೆಯ ಗಲ್ಲಿಯೊಂದರೊಳಗೆ ನುಸುಳಿ ಆ ದುಷ್ಟರಿಂದ ತಪ್ಪಿಸಿಕೊಂಡರು. ನಾಗರಿಕ ಸುಸಂಸ್ಕೃತ ಜನಾಂಗವೆಂದು ಹೆಮ್ಮೆಪಟ್ಟುಕೊಳ್ಳುವ ಅಮೆರಿಕನ್ನರ ಬಗ್ಗೆ ಅವರಿಗೆ ತೀವ್ರ ಜಿಗುಪ್ಸೆಯಾಗಿತ್ತು. ಮುಂದೆ ಅವರೊಂದಿಗೆ ಮಾತನಾಡುವಾಗ ಯಾರಾದರೂ ಭಾರತೀಯರನ್ನು ಅಸಂಸ್ಕೃತರೆಂದು ಹೀನಾಯ ಮಾಡಿದರೆ ಸ್ವಾಮೀಜಿಯವರು ತಮ್ಮ ಈ ಅನುಭವವನ್ನು ಹೇಳಿ ಬಳಿಕ ಅಮೆರಿಕದ ಸಂಸ್ಕೃತಿಯನ್ನು ಅತ್ಯಂತ ಕಟುವಾಗಿ ಟೀಕಿಸುತ್ತಿದ್ದರು. ಎಷ್ಟೋ ಜನ ಸ್ವಾಮೀಜಿಯ ಉಡುಗೆಯನ್ನು ಕಂಡು ಅವರನ್ನು ಒಬ್ಬ ಮಹಾರಾಜನೆಂದು ಭಾವಿಸಿದರು. ಆದ್ದರಿಂದ ಅವರು ಹೋದ ಹೋದಲ್ಲೆಲ್ಲ ಜನ ಅವರಿಂದ ದುಡ್ಡು ಕೀಳಲು ನೋಡುತ್ತಿದ್ದರು. ಮತ್ತೆ ಕೆಲವರು ಅವರ ಭವ್ಯವ್ಯಕ್ತಿತ್ವದಿಂದ ಆಕರ್ಷಿತರಾಗಿ ಅವರ ಬಳಿಗೆ ಬಂದು ಮಾತನಾಡಿಸುತ್ತಿದ್ದರು. ಜೊತೆಗೆ ಯಾವಾಗಲೂ ಹೊಸ ಸುದ್ದಿಗಾಗಿ ಕಾದು ನಿಂತಿರುತ್ತಿದ್ದ ಪತ್ರಿಕಾ ವರದಿಗಾರರು ಸ್ವಾಮೀಜಿಯನ್ನು ಕಂಡೊಡನೆ ಬಂದು ಮುತ್ತಿದರು. ಬಗೆ ಬಗೆಯ ಪ್ರಶ್ನೆಗಳನ್ನು ಕೇಳಿದರು. ಇನ್ನು ಕೆಲವರು ಅವರು ಇಳಿದುಕೊಂಡಿದ್ದ ಹೋಟೆಲಿಗೆ ಬಂದು ಸಂದರ್ಶಿಸುತ್ತಿದ್ದರಲ್ಲದೆ ಹೋಟೆಲ್ನ ಮ್ಯಾನೇಜರ್ನಿಂದಲೂ ಸಾಧ್ಯವಾದಷ್ಟು ಸುದ್ದಿ ಸಂಗ್ರಹ ಮಾಡುತ್ತಿದ್ದರು. ಸ್ವಾಮೀಜಿಯವರ ಇಷ್ಟಾನಿಷ್ಟಗಳನ್ನು ಗಣಿಸದೆ ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಅವರ ಬಗ್ಗೆ ವರದಿಗಳನ್ನು ಬರೆಯುತ್ತಿದ್ದರು. ಒಂದೆರಡು ಪತ್ರಿಕೆಗಳಲ್ಲಿ ಅವರನ್ನು ರಾಜ ವಿವೇಕಾನಂದ ಎಂದು ಸಂಬೋಧಿಸಲಾಗಿತ್ತು. ಮತ್ತೆ ಕೆಲವರು ಅವರನ್ನು ಒಬ್ಬ ಜ್ಞಾನಿಯೆಂದೂ ಬುದ್ಧಿವಂತರೆಂದೂ ಹೇಳುತ್ತಿದ್ದರು. ಕ್ರಮೇಣ ಸ್ವಾಮೀಜಿಯವರಿಗೆ ಅಲ್ಲಿನ ವಿಚಿತ್ರ ಪರಿಸರ ಅಭ್ಯಾಸವಾಗುತ್ತಾ ಬಂದಿತು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.